ಎಂದೂ ಕಂಡು ಕೇಳರಿಯದ ಭೀಕರ ಜಲಸ್ಫೋಟಕ್ಕೆ ದೇವರ ನಾಡು ಕೇರಳ ನಲುಗಿ ಹೋಗಿದೆ. ಪ್ರವಾಸಿಗರ ಪಾಲಿನ ಸ್ವರ್ಗ ಅಂತ ಕರೆಸಿಕೊಳ್ತಾ ಇರೋ ವಯನಾಡ್ ಅಕ್ಷರಶಃ ಸ್ಮಶಾನವಾಗಿ ಬದಲಾಗಿದೆ. ಇಲ್ಲಿನ ಚುರಲ್ಮಾಲ ಹಾಗೂ ಮುಂಡಕೈ ಗ್ರಾಮಗಳಂತೂ ಇವು ಗ್ರಾಮಗಳ ಅನ್ನೋ ಅನುಮಾನ ಮೂಡಿಸುವ ರೀತಿಯಲ್ಲಿ ಬದಲಾಗಿ ಹೋಗಿದೆ. ಎಲ್ಲಿ ನೋಡಿದರಲ್ಲೂ ಹೆಣಗಳ ರಾಶಿ ಎಂಬಂತಾಗಿದೆ ದೇವರ ನಾಡಿನ ಪರಿಸ್ಥಿತಿ. ಇನ್ನು ಈ ಸಂಕಷ್ಟದಲ್ಲಿ ಸಿಲುಕಿ ಪಾರಾಗಿ ಬಂದು ಸದ್ಯ ಕಾಳಜಿ ಕೇಂದ್ರದಲ್ಲಿ ಆಶ್ರಯ ಪಡಿತಾರೋ ಪ್ರತಿಯೊಬ್ಬರದ್ದು ಒಂದೊಂದು ಕತೆ. ಒಬ್ಬೊಬ್ಬರ ಕತೆಗಳನ್ನ ಕೇಳ್ತಾ ಹೋದ್ರೆ ನಿಜಕ್ಕೂ ಜೀವನ ಎಷ್ಟು ಕ್ಷಣಿಕ ಅನ್ನಿಸಿಬಿಡುತ್ತೆ. ಇದ್ದಕ್ಕಿದ್ದಂತೆ ನಮ್ಮ ಕಣ್ಣಂಚಲ್ಲಿ ನೀರು ಜಿನುಗುತ್ತೆ. ಅದರಲ್ಲೂ ಈ ಸಂಕಷ್ಟದಿಂದ ಪವಾಡ ರೀತಿಯಲ್ಲಿ ಪಾರಾಗಿ ಬಂದ ಸುಜಾತ ಅನ್ನೋರ ಕುಟುಂಬದ ಕತೆ ಕೇಳಿದ್ರೆ ಎಂಥವರ ಮೈ ಕೂಡ ರೋಮಾಂಚನಗೊಳ್ಳುತ್ತೆ. ನಾವೆಲ್ಲ ಇಂಥ ಘಟನೆಗಳ ಬಗ್ಗೆ ಕತೆಗಳಲ್ಲಿ ಓದಿರ್ತೀವಿ. ಪೌರಾಣಿಕ ಕತೆಗಳಲ್ಲಿ ಈ ರೀತಿಯ ಘಟನೆಗಳು ನಡೆದಿತ್ತು ಅನ್ನೋದನ್ನ ನಾವು ಕತೆಗಳಲ್ಲಿ ಕೇಳಿರ್ತೀವಿ. ನಿಜ ಜೀವನದಲ್ಲೂ ಕೂಡ ಇಂಥ ಘಟನೆಗಳು ನಡೆಯತ್ತಾ ಅನ್ನೋ ಪ್ರಶ್ನೆಯನ್ನ ಮೂಡಿಸುವಂತಿದೆ ಸುಜಾತ ಅವರಿಗೆ ಈ ಭೂಕುಸಿತದಲ್ಲಿ ಉಂಟಾದಂತ ಅನುಭವ. ಸುಜಾತ ಅನ್ನೋರು 18 ವರ್ಷಗಳಿಂದ ಮುಂಡಕೈನಲ್ಲಿರುವಂತಹ ಹ್ಯಾರಿಸನ್ಸ್ ಮಲಯಾಳಂ ಟೀ ಎಸ್ಟೇಟ್ನಲ್ಲಿ ಟೀ ಪಿಕ್ಕರ್ ಆಗಿ ಕೆಲಸ ಮಾಡ್ತಾ ಇದ್ರು. ಅವರ ಮಗಳು ಸುಜೀತಾ, ಪತಿ ಕುಟ್ಟನ್ ಮತ್ತು ಮೊಮ್ಮಕ್ಕಳಾದ 18 ವರ್ಷದ ಸೂರಜ್ ಹಾಗೂ 12 ವರ್ಷದ ಮೃದುಳಾ ಜೊತೆ ಅವರು ವಾಸಿಸ್ತಾ ಇದ್ರು. ಮೊನ್ನೆ ಸೋಮವಾರ ಭಾರೀ ಮಳೆ ಆಗ್ತಾ ಇತ್ತು. ಮಧ್ಯರಾತ್ರಿ 1:15ರ ಸುಮಾರಿಗೆ ಸುಜಾತ ಅವರಿಗೆ ಎಚ್ಚರವಾಗಿದೆ. ಆ ವೇಳೆ ಮನೆಗೆ ನೀರು ನುಗ್ಗಿದ್ದು ಗೊತ್ತಾಗಿದೆ. ಎಲ್ಲರೂ ಎಚ್ಚರಗೊಂಡಿದ್ದಾರೆ. ಕೆಲ ಹೊತ್ತಲ್ಲೇ ಮನೆ ಕುಸಿಯೋದಕ್ಕೆ ಶುರುವಾಗಿದೆ. ಮನೆಯ ಮೇಲ್ಛಾವಣಿ ಕುಸಿದು ಬಿದ್ದಿದೆ. ಈ ವೇಳೆ ಸುಜಾತ ಅವರ ಮಗಳಿಗೆ ಗಾಯಗಳಾಗಿದೆ. ಇಟ್ಟಿಗೆಗಳ ಮಧ್ಯೆ ಅವರು ಸಿಲುಕು ಹಾಕಿಕೊಂಡಿದ್ದಾರೆ. ಕೂಡಲೇ ಮನೆಯವರೆಲ್ಲರೂ ಸೇರಿ ಇಟ್ಟಿಗೆಯನ್ನ ತೆರವುಗೊಳಿಸಿ ಅವರ ಪುತ್ರಿಯನ್ನ ಬಚಾವ್ ಮಾಡಿದ್ದಾರೆ. ಕೂಡಲೇ ಮನೆಯವರೆಲ್ಲರೂ ಇಲ್ಲಿದ್ರೆ ಇನ್ನು ಸೇಫ್ ಅಲ್ಲ ಅಂತ ಭಾವಿಸಿ ಸುರಕ್ಷಿತ ಪ್ರದೇಶಗಳತ್ತ ಹೊರಡೋದಕ್ಕೆ ಮುಂದಾಗಿದ್ದಾರೆ. ಹಾಗೆ ಮನೆಯ ಸಮೀಪ ಇದ್ದ ಗುಡ್ಡಕ್ಕೆ ಹೋಗಿದ್ದಾರೆ. ಎತ್ತರದ ಗುಡ್ಡಕ್ಕೆ ಹೋದಾಗ ನಮ್ಮ ಪಕ್ಕದಲ್ಲೇ ಆನೆ ಇರೋದು ನಮ್ಗೆ ಗೊತ್ತಾಗಿದೆ. ನಾವು ಆ ಸ್ಥಳದಿಂದ ಕದಲದೆ ಅಲ್ಲೇ ನಿಂತಿದ್ದೆವು. ಆನೆಯೂ ಕೂಡ ಅಲ್ಲೇ ನಿಂತಿತ್ತು. ಈ ವೇಳೆ ನಾನು ಆನೆಯ ಬಳಿ, ನಾವೊಂದು ಬಹುದೊಡ್ಡ ದುರಂತದಿಂದ ಬದುಕಿ ಬಂದಿದ್ದೇವೆ, ನಮಗೆ ರಾತ್ರಿ ಮಲಗೋದಕ್ಕೆ ಅವಕಾಶ ಮಾಡಿಕೊಡು ಅಂತ ಆನೆಯ ಬಳಿ ಮನವಿ ಮಾಡಿದೆ. ನಮ್ಮ ಪರಿಸ್ಥಿತಿಯನ್ನ ನೋಡಿ ಆನೆಯ ಕಣ್ಣುಗಳು ಸಹ ಒದ್ದೆಯಾಗಿದ್ವು. ನಾವು ಬೆಳಗ್ಗೆ 6 ಗಂಟೆಯವರೆಗೆ ಅಲ್ಲೇ ಇದ್ವಿ.
ಆನೆಯ ಕಾಲಬುಡದಲ್ಲೇ ಬೆಳಗ್ಗಿನವರೆಗೆ ಸಮಯ ಕಳೆದಿದ್ದೇವೆ. ನಮ್ಮನ್ನ ಬೇರೆಯವರು ಬಂದು ರಕ್ಷಣೆ ಮಾಡೋವರೆಗೂ ಆನೆ ನಮ್ಮ ಬಳಿಯೇ ನಿಂತಿತ್ತು. ನಾನು ಅದರ ಕಣ್ಣುಗಳನ್ನ ನೋಡಿದೆ, ಅದು ಅತ್ಯಂತ ವಿನಮ್ರವಾಗಿತ್ತು ಅಂತ ಸುಜಾತ ತಮಗಾದ ರೋಮಾಂಚನಕಾರಿ ಅನುಭವವನ್ನ ಹೇಳ್ಕೊಂಡಿದ್ದಾರೆ. ನಮ್ಮ ಪಾಲಿಗೆ ದೇವರ ರೂಪದಲ್ಲಿ ಆನೆ ಬಂದು ನಮ್ಮನ್ನ ರಕ್ಷಣೆ ಮಾಡಿದೆ, ಅಲ್ಲದೆ ನಮಗೆ ಇಡೀ ರಾತ್ರಿ ಧೈರ್ಯ ತುಂಬಿದೆ ಅಂತ ತಮ್ಮ ಅನುಭವವನ್ನ ಹಂಚಿಕೊಂಡಿದ್ದಾರೆ ಸುಜಾತ. ಸದ್ಯ ಸುಜಾತ ಅವರ ಸಂದರ್ಶನಗಳು ಮಾಧ್ಯಮಗಳಲ್ಲಿ ಪ್ರಸಾರ ಆಗ್ತಾ ಇದ್ದಂತೆ ಸಾಕಷ್ಟು ಜನ ಅಚ್ಚರಿಯನ್ನ ವ್ಯಕ್ತಪಡಿಸಿದ್ದಾರೆ. ಇದೇ ದೇವರ ನಾಡು ಕೇರಳದಲ್ಲಿ ಒಂದೆರಡು ವರ್ಷಗಳ ಹಿಂದೆ ಒಂದು ಭಯಾನಕ ಘಟನೆ ನಡೆದಿತ್ತು. ಅನನಾಸು ತೋಟದಲ್ಲಿ ಅನನಾಸು ತಿಂದಿತ್ತು ಅನ್ನೋ ಕಾರಣಕ್ಕೆ ಗರ್ಭಿಣಿ ಆನೆಯೊಂದನ್ನ ಬಾಂಬ್ ಸ್ಫೋಟಿಸಿ ಕೊಲೆ ಮಾಡಲಾಗಿತ್ತು. ಇದೀಗ ಅದೇ ದೇವರ ನಾಡಿನಲ್ಲಿ ಕುಟುಂಬವೊಂದನ್ನ ಕಾಡಾನೆಯೊಂದು ರಕ್ಷಣೆ ಮಾಡಿದೆ. ಈ ಘಟನೆ ನೋಡ್ತಾ ಇದ್ರೆ ಮನುಷ್ಯ ಜಾತಿಗಿಂತ ಪ್ರಾಣಿಗಳೇ ಮೇಲು ಅನ್ನೋ ಮಾತು ನಿಜ ಅನ್ಸುತ್ತೆ ಅಲ್ವಾ?